ಎಲ್ಲರಿಗೂ ನಮಸ್ಕಾರ. ಇಂದಿರಾತನಯ ಅವರ ಮಂತ್ರಶಕ್ತಿ ಕಥೆಯನ್ನು ಮತ್ತೆ ಮುಂದುವರಿಸೋಣ. ನರಸಿಂಹಯ್ಯ ತಾನು ಮನಃಪರಿವರ್ತನೆ ಮಾಡ್ಕೊಂಡಿದ್ದೀನಿ, ಸಂಜೆ ನಿಮ್ಮನ್ನು ಕಾಣಬೇಕು ಅಂತ ಹೇಳ್ಬಿಟ್ಟು ಸುಬ್ರಾಯನ್ಗೆ ಹೇಳಿರ್ತಾನೆ. ಸುಬ್ರಾಯ ಬಹಳ ಉತ್ಸಾಹದಿಂದ ಅವನನ್ನು ಕಂಡು ಮುಂದೆ ಅವನ ಜೀವನವನ್ನು ಹೇಗೆ ಬದಲಾವಣೆ ಮಾಡ್ಕೊಳ್ಬೇಕು, ಒಳ್ಳೆ ಸತ್ಪ್ರಜೆ ಆಗಿ ಹೇಗೆ ಬಾಳ್ಬೇಕು ಇತ್ಯಾದಿ ಎಲ್ಲ ಹೇಳಬೇಕು ಅಂತ ಅಲ್ಲಿ ಹೋಗೋಕ್ಕೆ ಸಿದ್ಧವಾಗ್ತಾನೆ. ಆದರೆ ವೆಂಕಪ್ಪ, ಚಿನ್ನಪ್ಪ ಮತ್ತು ಗೌಡರು ಇವ್ರು ಮೂರು ಜನವನ್ನು ಬಾಗ್ಲಲ್ಲೇ ಕೂತಿರ್ತಾರೆ. ಅವನು ಹೊರಗಡೆ ಹೋಗದ ಹಾಗೆ ತಡೀತಾ ಅವನನ್ನು ಮಾತುಗಳಲ್ಲಿ ಮುಳುಗಿಸಿರ್ತಾರೆ, ಹೋಗೋಕ್ಕೆ ಬಿಡೋದಿಲ್ಲ. ಇದರಿಂದ ಅವನಿಗೂ ಸಾಕಷ್ಟು ಬೇಜಾರಾಗುತ್ತೆ. ಕೊನೆಗೆ ಮನೆ ಒಳಗಡೆಗೆ ಬಂದ್ಬಿಟ್ಟು ಹಿತ್ತಲು ಬಾಗಿಲಿಂದ ಹೋಗೋಕ್ಕೆ ಅಂತ ಪ್ರಯತ್ನ ಮಾಡಿ ಹೊರಟು ಬಿಡ್ತಾನೆ. ಹೋಗ್ಬೇಕಾದ್ರೂ ಕೂಡ ಅವನ ಮನಸ್ಸಿನಲ್ಲಿ ನರಸಿಂಹಯ್ಯನ ಬಗ್ಗೆನೇ ಯೋಚನೆ ಇರುತ್ತೆ. ಅವನು ತನಗೋಸ್ಕರ ಕಾಯ್ತಾ ಇರ್ತಾನೆ, ತಾನು ಬೇಗ ಬೇಗ ಹೋಗಬೇಕು ಅಂದ್ಬಿಟ್ಟು ಉತ್ಸಾಹದಿಂದ ಮುಂದಕ್ಕೆ ಹೊರಡ್ತಾನೆ. ಚಿನ್ನಪ್ಪ ಕೂಡ ನಿಶ್ಚಿತ ಮನಸ್ಸಿನಿಂದ ಕೆರೆ ಕಟ್ಟೆ ಮೇಲೇ ನಡೀತಾನೆ. ಸ್ವಾಮಿ ಸುಬ್ರಾಯರೇ ಸುಬ್ರಾಯರೇ ಅಂತ ನಾಲ್ಕಾರು ಸಲ ಕೂಗಿದ್ರು ಕೂಡ ಆ ಕರೆ ತನಗೆ ಕೇಳಿಸೇ ಇಲ್ವೇನೋ ಅನ್ನೋ ಹಾಗೆ ಸುಬ್ರಾಯ ಮುಂದೆ ಮುಂದೆ ಹೆಜ್ಜೆ ಹಾಕ್ತಾ ಇರ್ತಾನೆ. ಚಿನ್ನಪ್ಪ ಅವನ ಹಿಂದೆನೆ ಓಡೋಡಿ ಬರ್ತಾ ಇರ್ತಾನೆ. ಸುಬ್ರಾಯ ಸ್ವಲ್ಪ ದೂರ ಬರೋ ಅಷ್ಟೊತ್ತಿಗೆ ಲಾಟಿನ ಹಚ್ಕೊಂಡು ನಾಲ್ಕಾರು ಮಂದಿ ಎದುರಿಗೆ ಬರ್ತಾ ಇರೋದು ಕಾಣಿಸುತ್ತೆ. ಅವ್ರ ಹತ್ರ ಬಂದಾಗ ಸುಬ್ರಾಯ ತಲೆ ತಗ್ಗಿಸ್ಕೊಂಡು ಅವರನ್ನ ಗಮನಿಸ್ದೇನೆ ಮುಂದೆ ನಡೆಯಕ್ಕೆ ಅಂತ ಹೇಳ್ಬಿಟ್ಟು ಪ್ರಯತ್ನ ಮಾಡ್ತಾನೆ. ಆದರೆ ಅವರಲ್ಲಿ ಒಬ್ಬ, ಏ ಯಾರದು ಅಂತ ಗಡಸ್ ಧ್ವನಿಯಲ್ಲಿ ಕೇಳ್ತಾನೆ. ಅರೆಕ್ಷಣ ತಲೆ ಎತ್ತಿ ಅವ್ರ ಕಡೆಗೆ ಸುಬ್ರಾಯ ನೋಡ್ತಾನೆ. ಅಷ್ಟರಲ್ಲಿ ಲಾಟಿನ ಹಿಡ್ಕೊಂಡಿದ್ದವನು ಹತ್ರ ಬಂದು ಸುಬ್ರಾಯರ ಮುಖಕ್ಕೆ ಬೆಳಕನ್ನ ಬಿಡ್ತಾನೆ. ಓ ಸ್ವಾಮಿ ನೀವಾ ಅಂತ ಆಶ್ಚರ್ಯದಿಂದ ಉದ್ಗರಿಸ್ತಾನೆ. ಅವನ ಜೊತೆಲಿದ್ದವರು, ಏ ಯಾರಿವರು ಅಂತ ಕೇಳಿದಾಗ, ಏ ನಮ್ಮ ಶಾನ್ಭೋಗ್ರ ಮನೆಗೆ ಬಂದಿಲ್ವಾ ಬೆಂಗಳೂರಿಂದ ಐನವರು ಅವರು ಅಂತ ಹೇಳ್ಬಿಟ್ಟು ಲಾಟಿನ ಹಿಡಿದಿದ್ದ ಬೋರ ಉಳಿದವ್ರಿಗೆ ಸುಬ್ರಾಯನ ಪರಿಚಯವನ್ನ ಹೇಳ್ತಾನೆ. ನೀವು ಯಾರಪ್ಪ ಅಂತ ಸುಬ್ರಾಯ ಕೇಳ್ತಾನೆ. ಅಷ್ಟರಲ್ಲಿ ಚಿನ್ನಪ್ಪ ಧಾವಿಸ್ತಾ ಬಂದ್ಬಿಟ್ಟು ಅವ್ರ ಹತ್ತಿರಕ್ಕೆ ಬಂದು ನಿಂತ್ಕೊಳ್ತಾನೆ. ನಮ್ದು ಜಾಜಿಹಳ್ಳಿನ ಬುದ್ಧಿ, ಎಮ್ಮೆಗಳು ತಪ್ಪಿಸ್ಕೊಂಡ್ಬಿಟ್ಟಿದ್ವು, ಹುಡ್ಕಕ್ ಹೋಗಿದ್ವಿ ಅಂತೇಳಿ ಹೇಳಿದಾಗ, ಸಿಕ್ತೋ ಇಲ್ವೋ ಅಂತ ಕೇಳಿದಾಗ, ಇಲ್ಲ ಬುದ್ಧಿ ಅಂತ ಒಬ್ಬ ಹೇಳ್ತಾನೆ. ಇನ್ನೊಬ್ಬ, ಏನ್ ಬುದ್ಧಿ ಇಷ್ಟೊತ್ತಿನಲ್ಲಿ ಇತ್ಲಾಗ ಹೋಗ್ತಾ ಇದ್ದೀರಾ, ಕತ್ಲೆ ಹೊತ್ತು ಹಿಂಗ ಒಬ್ಬೊಬ್ರೆ ಹೋಗ್ಬೋದಾ ಅಂತ ಕೇಳಿದಾಗ ಸುಬ್ರಾಯ ಅವನ ಮಾತಿಗೆ ನಗ್ತಾನೆ. ಆಗ ಚಿನ್ನಪ್ಪ, ಬನ್ನಿ ಸ್ವಾಮಿ ಸುಬ್ರಾಯರೇ, ಇಷ್ಟು ಕತ್ಲೆ ಹೊತ್ತಲ್ಲಿ ಏನ್ ತಿರುಗಾಟ, ಹಾಯಾಗಿ ಊಟ ಮಾಡಿ ಹರಟೆ ಹೊಡೆಯೋಣ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಕೊನೆಗೆ ಆತನು ಇಲ್ಲಿ ಬಂದೇ ಬಿಟ್ಟ ಅಂತ ಸುಬ್ರಾಯನ್ಗೆ ಅರ್ಥ ಆಗತ್ತೆ. ಇನ್ನು ಈ ಮನುಷ್ಯ ತನ್ನನ್ನು ಒಂದು ನಿಮಿಷನೂ ಒಂಟಿಯಾಗಿ ಇರೋಕ್ಕೆ ಬಿಡೋದಿಲ್ಲ ಅಂದ್ಬಿಟ್ಟು ಚಿನ್ನಪ್ಪನ ಬಗ್ಗೆ ಸುಬ್ರಾಯನ್ಗೆ ಅಸಮಾಧಾನ ಶುರು ಆಗತ್ತೆ. ಅಯ್ಯೋ ನೀವು ಬಂದ್ಬಿಟ್ರ ಚಿನ್ನಪ್ಪ ಅವರೇ, ಈ ಕತ್ಲಲ್ಲಿ ಒಬ್ಬನೇ ಹೋಗ್ತಿದ್ದಾನಲ್ಲ ಅಂತ ಗಾಬರಿಯಿಂದ ಓಡ್ ಬಂದ್ರಾ ಅಂತ ನಗುತ್ತಾನೆ ಸುಬ್ರಾಯ. ಹೇಳ್ತಾನೆ, ಹೌದು ಸ್ವಾಮಿ, ಈ ಕತ್ಲೆ ಹೊತ್ತಲ್ಲಿ ಇಂಥ ದಾರಿಗಳಲ್ಲಿ ಒಬ್ಬೊಬ್ಬರೇ ಹೋಗ್ಬಾರ್ದು, ಬನ್ನಿ ಮನೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ಚಿನ್ನಪ್ಪ ಹೇಳಿದಾಗ ಆ ಉಳಿದ ನಾಲ್ಕಾರು ಮಂದಿ ಕೂಡ ಅದನ್ನೇ ಸಮರ್ಥನೆ ಮಾಡ್ತಾರೆ. ವಿಧಿ ಇಲ್ಲದೆ ಬೇರೆ ಉಪಾಯನೂ ಕಾಣದೆ ಸುಬ್ರಾಯ ಊರಿನ ಕಡೆಗೆ ಹೆಜ್ಜೆ ಹಾಕ್ಲೇಬೇಕಾಗತ್ತೆ.
ಇನ್ನು ಸುಬ್ರಾಯ ಚಿನ್ನಪ್ಪ ಮೌನವಾಗಿ ನಡೆದು ಬರ್ತಾ ಇರ್ತಾರೆ. ಆ ನಾಲ್ಕಾರು ಮಂದಿ ಕೂಡ ತಮ್ಮ ತಮ್ಮಲ್ಲಿ ಏನೋ ಪಿಸು ಪಿಸು ಮಾತಾಡ್ತಿರ್ತಾರೆ. ಎಲ್ಲರೂ ಸ್ವಲ್ಪ ದೂರ ಬರೋಷ್ಟೊತ್ತಿಗೆ ವೆಂಕಪ್ಪ ಅವರು ಕೂಡ ಅವ್ರಿಗೆ ಎದುರಾಗ್ತಾರೆ. ಸುಬ್ರಾಯ ಚಿನ್ನಪ್ಪನ ಜೊತೆಗೆ ಹಿಂತಿರುಗ್ತಾ ಇರೋದನ್ನು ಕಂಡು ಅವ್ರಿಗೂ ಕೂಡ ಸಮಾಧಾನ ಆಗತ್ತೆ. ಯಾರು ಅದು ಲಾಟಿನ ಹಿಡ್ಕೊಂಡಿರೋದು ಅಂತ ವೆಂಕಪ್ಪ ಕೇಳ್ತಾರೆ. ನಾನ್ ಸ್ವಾಮಿ ಬೋರಾ ಅಂತ ಹೇಳ್ಬಿಟ್ಟು ಲಾಟಿನ ಹಿಡ್ಕೊಂಡವನು ಹೇಳ್ತಾನೆ. ಎಲ್ಲೋಗಿದ್ಯೋ ಇಷ್ಟೊತ್ತಿನಲ್ಲಿ ಅಂತ ವೆಂಕಪ್ಪ ಅವ್ರು ಕೇಳಿದಾಗ ಎಮ್ಮೆ ತಪ್ಪಿಸ್ಕೊಂಡಿದ್ದ ಸಂಗತಿಯನ್ನ ಬೋರ ಹೇಳ್ತಾನೆ. ಒಂದೆರಡು ಕ್ಷಣದ ನಂತರ ಬುದ್ಧಿ ಬುದ್ಧಿ ಅಂದ್ಬಿಟ್ಟು ಮಾತನ್ನ ನಿಲ್ಲಿಸ್ತಾನೆ ಬೋರ. ಅವನು ಏನೋ ಹೇಳಕ್ಕೆ ಹಿಂಜರಿತಾ ಇದ್ದಾನೆ ಅಂದ್ಬಿಟ್ಟು ವೆಂಕಪ್ಪ ಅವ್ರಿಗೆ ಅರ್ಥ ಆಗುತ್ತೆ. ಏನ್ ಬೋರ ಅದು ಅಂತ ಕೇಳಿದಾಗ, ಬುದ್ಧಿ ಅರವಂಟಿಗೆ ನರಸಿಂಹಯ್ಯ ಸ್ಟೇಷನ್ ಕಡೆಗೆ ಓಡ್ತಾ ಇದ್ದ, ಅವನ ಕೈಯಲ್ಲಿ ಮಚ್ಚಿತ್ತು, ಕೆಂಪನೆ ರಕ್ತ ಸೋರ್ತಾ ಇತ್ತು. ಯಾಕೋ ನಮಗೂ ಅನುಮಾನ ಬಂತು, ಹಿಡ್ಕೊಳ್ಳೋಣ ಅಂತ ಓಡಿದ್ವಿ, ಅವ್ನು ಸಿಕ್ಲಿಲ್ಲ, ತಪ್ಪಿಸ್ಕೊಂಡ್ಬಿಟ್ಟ ಅಂತೇಳಿ ಹೇಳ್ತಾನೆ. ಅಷ್ಟರಲ್ಲಿ ಇನ್ನೊಬ್ಬ ಹೇಳ್ತಾನೆ, ಹಾಗೆ ಮಾವಿನ ತೋಪಿನ ಕಡೆಯಿಂದ ಬಂದ್ವಿ ಅಲ್ಲಿ ಅಂತ ಹೇಳ್ಬಿಟ್ಟು ಮಾತು ನಿಲ್ಲಿಸ್ಬಿಡ್ತಾನೆ. ಆ ವಾಕ್ಯವನ್ನು ಪೂರ್ಣ ಮಾಡೋಕ್ಕೆ ಯಾರೂ ಮುಂದಾಗೋದಿಲ್ಲ. ಆಗ ವೆಂಕಪ್ಪ ಅವರು, ಏನಪ್ಪ ಏನಾಯ್ತಲ್ಲಿ ಅಂತ ಕೇಳಿದಾಗ ಬೋರ ಹೇಳ್ತಾನೆ, ಅರವಂಟಿಗೆ ಚಂದ್ರಪ್ಪ ಪ್ರಾಣ ಇಲ್ಲದೆ ಬಿದ್ದಿದ್ದ ಬುದ್ಧಿ, ಅವನ ತಲೆ ಅತ್ಲಾಗೆ ಮುಂಡ ಇತ್ಲಾಗೆ ಅಂತ ಹೇಳಿದಾಗ ಈ ಮಾತನ್ನು ಕೇಳಿ ವೆಂಕಪ್ಪ ಅವ್ರಿಗೆ ಬಹಳ ಗಾಬರಿ ಆಗುತ್ತೆ. ಜೊತೆಯಲ್ಲಿದ್ದ ಚಿನ್ನಪ್ಪ ಅರ್ಥಗರ್ಭಿತ ದೃಷ್ಟಿಯಿಂದ ಸುಬ್ರಾಯನನ್ನ ನೋಡ್ತಾನೆ. ಏ ನಡೀರ, ಬೇಗ ಹೋಗಿ ಗೌಡ್ರಿಗೆ ಸುದ್ದಿ ತಿಳಿಸ್ರಿ, ನಮ್ಮ ಜಗಲಿ ಮೇಲೆ ಕೂತಿದ್ದಾರೆ ಗೌಡ್ರು ಅಂತ ವೆಂಕಪ್ಪ ಹೇಳ್ತಾರೆ. ಎಲ್ಲರೂ ಬೇಗ ಬೇಗ ನಡೆದು ಊರು ಸೇರ್ತಾರೆ. ವಿಷಯ ಬಹಳ ಬೇಗನೆ ಊರಲ್ಲೆಲ್ಲ ಹರಡುತ್ತೆ. ಆ ದಿವಸ ಜಾಜಿಹಳ್ಳಿಯಲ್ಲಿ ನಾರಾಯಣ ಶಾಸ್ತ್ರಿ, ಕಾಳಮ್ಮ, ಗೌರಮ್ಮ ಇಷ್ಟು ಜನ ಸತ್ತಿರೋರ ಜೊತೆಗೆ ಈಗ ಚಂದ್ರು ಕೂಡ ಸೇರ್ಕೊಂಡಿರ್ತಾನೆ. ಒಂದೇ ದಿನನೇ 4 ಸಾವನ್ನ ಕಂಡ ಈ ಹಳ್ಳಿ ಜನ ಭಯಗ್ರಸ್ತರಾಗ್ತಾರೆ. ತಮ್ಮ ತಮ್ಮ ಪ್ರಾಣಗಳ ಬಗ್ಗೆ ಅವರು ಭಗವಂತನಲ್ಲಿ ಮೊರೆ ಇಡ್ತಾರೆ. ಶವವನ್ನ ಹಳ್ಳಿಗೆ ತರಿಸಿ ಮುಂದಿನ ಕ್ರಮವನ್ನ ಕೈಗೊಳ್ತಾರೆ. ಅನಾಥನಾಗಿದ್ದ ಚಂದ್ರು ಸತ್ತು ಹೋಗಿದ್ದಕ್ಕೆ ಯಾರು ಅಳೋರೇ ಇರೋದಿಲ್ಲ. ವೆಂಕಪ್ಪನವರ ಮನೆಯಲ್ಲಿ ಊಟ ಮುಗಿಯೋ ಹೊತ್ತಿಗೆ ಸುಮಾರು ಅರ್ಧ ರಾತ್ರಿನೇ ಕಳೆದು ಹೋಗಿರುತ್ತೆ. ಆ ನಂತರ ಸ್ವಲ್ಪ ವಿಶ್ರಾಂತಿಗೋಸ್ಕರ ಎಲ್ಲರೂ ಕುಳಿತಾಗ ಚಿನ್ನಪ್ಪ ಮತ್ತೆ ಮಾತಾಡೋಕೆ ಶುರು ಮಾಡ್ತಾನೆ. ಸ್ವಾಮಿ ಸುಬ್ರಾಯರೇ, ನೀವು ಸಾಯಂಕಾಲನೇ ತಿರುಗಾಡ್ಕೊಂಡು ಬರೋಕ್ಕೆ ತುಂಬ ಆತುರದಿಂದ ಹೊರಟ್ರಿ. ನೀವು ತೋಪಿನ ಹತ್ರಕ್ಕೆ ಹೋಗ್ತೀರಾ ಅಂತ ನನಗೆ ಗೊತ್ತಿತ್ತು. ನಾನು ತಡೆದಿದ್ದಿದ್ರೆ ನೀವು ಹೊರಟೋಗ್ತಿದ್ರಿ. ಆದರೆ ಮುಂದೆ ಏನಾಗುತ್ತೆ ಅನ್ನೋದನ್ನು ತಿಳಿದಿದ್ದ ನನಗೆ ನಿಮ್ಮನ್ನು ಹೋಗೋಕ್ಕೆ ಬಿಡೋಕ್ಕೆ ಸಾಧ್ಯ ಆಗಲಿಲ್ಲ. ಅಕಸ್ಮಾತ್ ನೀವು ಹೊರಟೋಗ್ಬಿಟ್ಟಿದ್ರೆ ನಿಮಗೆ ಒದಗ್ತಿದ್ದಿದ್ದ ಮರಣಗಂಡದಿಂದ ನೀವು ಖಂಡಿತ ಪಾರಾಗ್ತಿರ್ಲಿಲ್ಲ. ಆದರೆ ದೈವ ಸಹಾಯದಿಂದ ನಿಮಗೆ ಬದಲು ಚಂದ್ರಪ್ಪ ಮರಣಗಂಡಕ್ಕೆ ತುತ್ತಾದ ಅಂತ ವಿವರಿಸಿ ಹೇಳ್ತಾನೆ. ಅಂದರೆ ಸುಬ್ರಾಯನನ್ನ ಬಲಿ ತಗೊಳಕ್ಕೆ ಅಂದ್ಬಿಟ್ಟು ನರಸಿಂಹಯ್ಯ ಮಾವಿನ ತೋಪಲ್ಲಿ ಕಾದಿರ್ತಾನೆ. ಆದ್ರೆ ಎಷ್ಟು ಹೊತ್ತಾದ್ರೂ ಬರದೇ ಇದ್ದದ್ದನ್ನ ನೋಡಿ ನರಸಿಂಹಯ್ಯ ಅರವಂಟಿಗೆಗೆ ಹಿಂತಿರುಗಕ್ಕೆ ಅಂತ ಹೊರಡ್ತಾನೆ. ಆಗ ಆ ಕಡೆ ಏನಾಗಿರುತ್ತೆ, ಆ ಚಂದ್ರು ಒಬ್ಬನೇ ಇರಕ್ಕೆ ಬೇಜಾರುಗೊಂಡು ನರಸಿಂಹಯ್ಯನ ಜೊತೆ ಇರೋಣ ಅಂತ ಬರ್ತಾ ಇರ್ತಾನೆ. ಅವನನ್ನು ಹುಡುಕೊಂಡು ಮಾವಿನ ತೋಪಿನ ಹತ್ರ ಬರ್ತಾನೆ. ಆ ಮಬ್ಬುಗತ್ಲಲ್ಲಿ ಸರಿಯಾಗಿ ನೋಡದೆ ನರಸಿಂಹಯ್ಯ ಈ ಚಂದ್ರುವನ್ನ ಸುಬ್ರಾಯ ಅಂತ ತಿಳ್ಕೊಂಡ್ಬಿಟ್ಟು ತಪ್ಪು ತಿಳ್ಕೊಂಡು ಚಂದ್ರುವಿನ ಕತ್ತಿನ ಮೇಲೆ ಮಚ್ಚಿನಿಂದ ಹೊಡಿತಾನೆ. ಅವನ ತಲೆ ಕೆಳಗಡೆ ಉರುಳು ಬಿಟ್ಟಿರುತ್ತೆ. ಆ ನಂತರ ಸುಬ್ರಾಯನೇ ಸತ್ತಿದ್ದಾನೆ ಅಂತ ನಂಬಿಕೆಯಿಂದ ಅವನು ಓಡ್ ಹೋಗಿರ್ತಾನೆ. ಇದೆಲ್ಲವನ್ನು ಚಿನ್ನಪ್ಪ ಊಹೆ ಮಾಡಿ ಹೇಳ್ತಾನೆ. ಅದು ನಿಜವೇ ಅಂತ ಹೇಳ್ಬಿಟ್ಟು ವೆಂಕಪ್ಪ ಅವರು ಕೂಡ ಒಪ್ಕೊಂತಾರೆ. ಮರುದಿನ ಚಿನ್ನಪ್ಪನ ಊಹೆ ಹಾಗೇನೆ ಎಲ್ಲ ನಡೆದಿರಬಹುದು ಅಂತ ಎಲ್ಲರೂ ಭಾವಿಸ್ತಾರೆ. ಹೇಗೋ ಎಲ್ಲ ಪೀಡೆನೂ ಕಳೀತು, ಇನ್ನು ನಮ್ಮೂರಿಗೆ ಯಾವ ಭಯವೂ ಇಲ್ಲ, ಚಂದೂರಯ್ಯ ಇದ್ದಿದ್ರೆ ನಮಗೆ ಇಂತಹ ದುರ್ದಿನಗಳು ಬರ್ತಾನೂ ಇರಲಿಲ್ಲ ಅಂತ ಜಯಾಜಿ ಹಳ್ಳಿಯ ಜನ ಎಲ್ಲ ಅಂದ್ಕೊಂಡು ಸಮಾಧಾನ ಪಟ್ಕೊಳ್ತಾರೆ. ಆದರೆ ಒಂದೇ ದಿನದಲ್ಲಿ 4 ಜನದ ಈ ಮರಣ ಪ್ರಸಂಗವನ್ನು ಕಂಡ ಸುಬ್ರಾಯ ಸಂಕೋಚದಿಂದ ಹೇಳ್ತಾನೆ, ನಾನು ನಿಮ್ಮೂರಿಗೆ ಕಾಲಿಟ್ಟಗಳಿಗೆ ಚೆನ್ನಾಗಿಲ್ಲ ಅನ್ಸುತ್ತೆ, ಮೃತ್ಯುವಿನ ಹಾಗೆ ನಾನು ಬಂದ್ಬಿಟ್ನೋ ಏನೋ, ನನ್ನಿಂದ ಆಗ್ಬಾರದೆಲ್ಲ ಆಗಿ ನಿಮಗೆಲ್ಲ ತುಂಬ ತೊಂದರೆ ಆಯಿತು ಅಂತಾನೆ. ಆಗ ವೆಂಕಪ್ಪ ಅವ್ರು ಹೇಳ್ತಾರೆ, ಅಯ್ಯೋ ಹಾಗನ್ಬೇಡಿ, ಇದ್ದ ತೊಂದರೆ ಪರಿಹಾರ ಆಯಿತು ಅಂತ ಹೇಳಿದಾಗ ಹೌದು ಅಂದ್ಬಿಟ್ಟು ಚಿನ್ನಪ್ಪ ಕೂಡ ಅಂತಾನೆ. ಹತ್ತಿರದಲ್ಲೇ ಒಳ್ಳೆ ಲಗ್ನ ಇದ್ರೆ ನೋಡ್ಬಿಡೋಣ ಅಂತ ಲಕ್ಷಮ್ಮ ಹೇಳ್ತಾರೆ. ಆಗ ಇನ್ನು 10-15 ದಿವಸಕ್ಕೆ ಕಾರ್ತಿಕ್ ಮಾಸ ಹುಟ್ಟುತ್ತೆ, ಸೊಗಸಾದ ಲಗ್ನಗಳಿವೆ ಅಂದ್ಬಿಟ್ಟು ವೆಂಕಪ್ಪ ಅವರು ಸುಬ್ರಾಯನ ಕಡೆಗೆ ನೋಡಿ ಮೆಲುನಗೆ ನಗುತ್ತಾರೆ. ಸುಬ್ರಾಯನು ಕೂಡ ಸಂಕೋಚದಿಂದಲೇ ನಗುತ್ತಾನೆ. ನಗುತ್ತಾ ನಗುತ್ತಾನೆ ಆ 10 ದಿನ ಕಳೆದು ಹೋಗುತ್ತೆ. ಆ ನಂತರ ಕಾರ್ತಿಕ್ ಮಾಸ ಪ್ರಾರಂಭನೂ ಆಗತ್ತೆ. ಒಂದು ಶುಕ್ರವಾರ ಶುಭ ದಿನದಲ್ಲಿ ಸುಬ್ರಾಯ ಮತ್ತು ಸರಸ್ವತಿ ದಂಪತಿಗಳಾಗ್ತಾರೆ. ವೆಂಕಪ್ಪನವರ ಕಣ್ಣು ಕೂಡ ಆನಂದದಿಂದ ತುಂಬಿ ತುಳುಕುತ್ತೆ. ಬೀಗರು ಹಿಂದಿರುಗೋಕ್ಕೆ ಮುಂಚೆ ಒಂದು ರಾತ್ರಿ ವೀಳ್ಯ ಕೊಡೋಕ್ಕೆ ಅಂತ ಹೆಂಡತಿ ಬರ್ತಾಳೆ. ಆಗ ಮರುದಿನ ನಾನು ಊರಿಗೆ ಹೊರಡ್ತೀನಿ ಸರಸ್ವತಿ ಅಂತ ಸುಬ್ರಾಯ ಹೇಳ್ತಾನೆ. ಇನ್ನು 4-6 ದಿನ ಇರಬಾರ್ದ ನೀವು ಅಂತ ಹೇಳಿದಾಗ ನನ್ನ ರಜೆ ಮುಗಿದು ಹೋಯ್ತು ಅಂತ ಅವನು ಹೇಳ್ತಾನೆ. ನೀವು ಹೊರಟೋದ್ರೆ ಮುಂದೆ ನನ್ನ ಗತಿ ಏನು ಅಂತ ಅವಳು ಹೇಳ್ತಾಳೆ. ನಿನ್ನನ್ನು ಕರೆಸ್ಕೊಳ್ತೀನಿ ಅಂತ ಹೇಳ್ಬಿಟ್ಟು ಅವನು ಹೇಳ್ತಾನೆ. ಯಾವಾಗ ಅಂತ ಅವಳು ಕೇಳಿದಾಗ ಬಹಳ ಬೇಗನೆ, ಮುಂದಿನ ತಿಂಗಳೇ ಕರೆಸ್ಕೋತೀನಿ ಅಂತ ಹೇಳ್ಬಿಟ್ಟು ಹೇಳ್ತಾನೆ ಇವನು. ಅಂತೂ ಈ ರಾಜ್ಕುಮಾರಿಯನ್ನ ಮದುವೆ ಆಗ್ಲಿಕ್ಕೆ ಎಷ್ಟೊಂದು ಸಾಹಸ ಮಾಡ್ಬೇಕಾಯ್ತು ನೋಡಿದ್ಯಾ ಅಂತ ಹೇಳಿದಾಗ ಅವಳು ಕೂಡ ನಗ್ತಾಳೆ. ಹೌದು, ಸಾಹಸ ಪಟ್ಟಿದ್ದಕ್ಕೇನೆ ಸರಸ್ವತಿ ಲಕ್ಷ್ಮಿ ಎರಡೂ ಸಿಕ್ತು ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಈ ಥರ ಹಿತವಾದ ಮಾತುಗಳಾಡ್ಕೊಂಡು ಇಬ್ರು ಕಾಲವನ್ನು ಕಳೀತಾರೆ. ಆದರೆ ಸುಬ್ರಾಯನ್ಗೆ ಆ ದಿನ ರಾತ್ರಿ ಏನೋ ಒಂದು ಕೆಟ್ಟ ಕನಸು ಬೀಳುತ್ತೆ. ನರಸಿಂಹಯ್ಯ ನರಸಿಂಹಯ್ಯ ಅಂತ ಅವನು ಒಂದೆರಡು ಸಲ ಕೂಕೊಂಡಿದ್ದು ಕೂಡ ವೆಂಕಪ್ಪ ಅವ್ರ ಕಿವಿಗೆ ಬೀಳುತ್ತೆ. ಅವರು ಅಸಮಾಧಾನದಿಂದ ನಿಟ್ಟುಸಿರು ಬಿಡ್ತಾರೆ. ಯಾಕೆ ಇವನು ನರಸಿಂಹಯ್ಯನ ನೆನೆಸ್ಕೋತಾ ಇದ್ದಾನೆ ಅಂತ ಕೂಡ ಅವರು ಆತಂಕ ಪಡ್ತಾರೆ.
ಇನ್ನು ಹತ್ತು ಕಡೆ ಜಾಜಿಹಳ್ಳಿಯಿಂದ ಆ ಕತ್ಲಲ್ಲಿ ಓಡಿ ಬರ್ತಿದ್ದ ನರಸಿಂಹಯ್ಯ ಮಾಲೂರು ರೈಲ್ವೆ ಸ್ಟೇಷನನ್ನು ದಾಟಿ ಮಾಸ್ತಿ ಕಡೆಗೆ ಹೆಜ್ಜೆ ಹಾಕ್ತಾ ಇರ್ತಾನೆ. ಆ ದಾರಿಗಳು ಅಥವಾ ಆ ಊರುಗಳು ಯಾವುದೋ ಅವನಿಗೆ ಗೊತ್ತಿರೋದಿಲ್ಲ. ದಾರಿ ಕಂಡ ಕಡೆ, ಕಾಲು ನಡೆದ ಕಡೆ ಅವನು ಒಂದೇ ಸಮನೆ ಧಾವಿಸಿ ಹೋಗ್ತಾ ಇರ್ತಾನೆ. ಅವನ ಮನಸ್ಸಿನಲ್ಲಿ ತುಂಬಿದ ಎರಡೇ ಎರಡು ವಿಷಯ, ಅದು ತನ್ನ ಜೀವನವನ್ನು ನಿರೂಪಣೆ ಮಾಡ್ಕೊಳ್ಳೋ ಅಂಥವು ಅಂದ್ಬಿಟ್ಟು ಅವನು ಯೋಚನೆ ಮಾಡ್ತಾ ಇರ್ತಾನೆ. ಆಗ ಅವನ ಮುಂದ್ಗಡೆ ಯಾರೋ ಒಂದಿಬ್ರು ದಾರಿ ಹೋಗ್ರು ನಡ್ಕೊಂಡು ಹೋಗ್ತಾ ಇರೋದು ಅವನಿಗೆ ಕಾಣಿಸುತ್ತೆ, ಕಾಣಿಸ್ತಾನೂ ಇರುತ್ತೆ. ಅವರ ನಡಿಗೆ ಸಪ್ಪಳ ಕೂಡ ಅವನಿಗೆ ಸ್ಪಷ್ಟವಾಗಿ ಕೇಳಿಸ್ತಾ ಇರುತ್ತೆ. ಅವ್ರು ಏನೋ ಮಾತಾಡ್ಕೊಳ್ತಾ ಇರೋದು ಕೂಡ ಅಸ್ಪಷ್ಟವಾಗಿ ಕೇಳಿಸ್ತಾ ಇರುತ್ತೆ. ತಾನು ಕೊಲೆ ಮಾಡಿದ ಕೊಲೆ ವಿಷಯ ಎಲ್ಲರಿಗೂ ತಿಳಿದು ಹೋಗ್ಬಿಟ್ಟು ತಾನು ಜೈಲ್ಗೇನಾದರೂ ಹೋಗ್ಬೇಕಾಗಿ ಬಂದರೆ, ಆಜೀವ ಪರ್ಯಂತ ಶಿಕ್ಷೆಯನ್ನು ಅನುಭವಿಸ್ಬೇಕಾಗಿ ಬಂದರೆ ತನ್ನ ಬಾಳು ಹಾಳಾಗೋಗುತ್ತೆ. ಅಥವಾ ಇನ್ನೊಬ್ಬ ಮಂತ್ರಗಾರರನ್ನು ಹುಡುಕಿ ಅವನ ಬಳಿ ಶಿಷ್ಯವೃತ್ತಿಯನ್ನು ಮಾಡಿ ವಿದ್ಯೆ ಕಲಿತು, ಹಾಗೆ ಕಲಿತ ಮೇಲೆ ತನ್ನ ಗುರುವನ್ನು ಆಹುತಿ ತಗೊಂಡ ಆ ಸುಬ್ರಾಯನ ಸಂಸಾರದ ಮೇಲೆ ಅದನ್ನು ಪ್ರಯೋಗ ಮಾಡಿ ಸೇಡನ್ನು ಸಂಪೂರ್ಣವಾಗಿ ತೀರಿಸ್ಕೋಬೇಕು ಅಂತ ನರಸಿಂಹಯ್ಯ ನಿರ್ಧಾರ ಮಾಡ್ಕೊಂಡ್ಬಿಟ್ಟಿರ್ತಾನೆ. ಅಂದರೆ ಅವನ ತಿಳುವಳಿಕೆಯಲ್ಲಿ ಸುಬ್ರಾಯ ಸತ್ತು ಹೋಗಿದ್ದಾನೆ ಅಂತ ಅಂದ್ಕೊಂಡ್ಬಿಟ್ಟಿರ್ತಾನೆ ಅವನು. ಇನ್ನು ಉಳ್ಕೊಂಡಿದ್ದವಳು ಅವನ ಕೈ ಹಿಡಿಬೇಕಾಗಿದ್ದ ಸರಸ್ವತಿ. ಅವಳಿಗೋಸ್ಕರನೇ, ಅದು ಸೀತಾರಾಮಯ್ಯನಿಗೋಸ್ಕರನೇ ನಾರಾಯಣ ಶಾಸ್ತ್ರಿಗಳು ಪ್ರಯತ್ನ ಪಟ್ಟು ಅದು ಫಲಿಸೋ ಮುಂದೆನೆ ಪ್ರಾಣ ನೀಗಿದ್ರು. ಆದ್ರಿಂದ ಸೀತಾರಾಮಯ್ಯ ಅವ್ರಿಗೂ ಕೂಡ ತುಂಬ ದುಃಖ ಆಗಿರಲೇಬೇಕು. ಒಂದು ಕಡೆ ತಮ್ಮ ಬಲಗೈಯಾಗಿದ್ದ ಶಾಸ್ತ್ರಿಗಳು ಸತ್ತಿದ್ದು ಒಂದು ಸಂಕಟ ಆದರೆ, ಇನ್ನೊಂದು ಕಡೆ ಸರಸ್ವತಿ ಸೊಸೆಯಾಗಿ ಬರದೇ ಇದ್ದಿದ್ದು ಕೂಡ ಒಂದು ಉರಿಸೋ ಸಂಕಟ ಅವ್ರಿಗೆ ಆಗಿರುತ್ತೆ ಅಂತ ನರಸಿಂಹಯ್ಯ ಅನ್ಕೊಳ್ತಿರ್ತಾನೆ. ಹೇಗಾದ್ರೂ ಮಾಡಿ ತಾನು ಮಂತ್ರವಿದ್ಯೆಯನ್ನು ಕಲಿತು ಬಂದು ತನ್ನ ಗುರು ಕೈ ಹಾಕಿ ಅಪೂರ್ಣ ಮಾಡಿರೋ ಆ ಕೆಲಸವನ್ನ ಮುಂದುವರಿಸಿ ಮುಗಿಸ್ಬೇಕು. ಇಲ್ಲಾಂದ್ರೆ ತನ್ನ ಗುರುವಿನ ಆತ್ಮಶಾಂತಿ ಜೊತೆಗೆ ತನಗೆ ನೆಮ್ಮದಿ ಎರಡು ಸಿಕ್ಕೋದಿಲ್ಲ ಅಂತ ಅವನು ಪರಿಪರಿಯಾಗಿ ಆಲೋಚನೆ ಮಾಡ್ತಾ ಇರ್ತಾನೆ. ಈ ನಿರ್ಧಾರ ನೆರವೇರಬೇಕು ಅಂದ್ರೆ ತಾನು ತಲೆ ತಪ್ಪಿಸ್ಕೊಂಡು ಎಲ್ಲಾದರೂ ಹೋಗಬೇಕು, ಗುರುವನ್ನ ಅರಿಸ್ಬೇಕು, ಕಷ್ಟಗಳನ್ನು ಸಹಿಸಬೇಕು, ಶಿಷ್ಯವೃತ್ತಿಯನ್ನು ಮಾಡಿ ವಿದ್ಯೆಯನ್ನು ಕಲಿಬೇಕು. ಆದರೆ ಅರಿಸ್ತಾ ಇರ್ತಕ್ಕಂತಹ ಗುರು ಎಲ್ಲಿದ್ದಾನೆ ಅಂತ ಅವನ ಮನಸ್ಸು ಕ್ಷಣ ಕ್ಷಣಕ್ಕೂ ಕೂಡ ಪ್ರಶ್ನೆ ಮಾಡ್ತಿರುತ್ತೆ. ಅದೋ ಅಲ್ಲಿ ಅಲ್ಲಿದೆ ಅನ್ನೋ ಒಂದು ಆಸೆಯ ಸವಿ ಮಾತು ಆಡ್ಕೊಂಡೆ ಅವನು ನಡ್ಕೊಂಡು ಹೋಗ್ತಾನೇ ಇರ್ತಾನೆ. ಮಾಲೂರು ರೈಲ್ವೆ ಸ್ಟೇಷನನ್ನು ದಾಟ್ತಾನೆ. ಚನ್ನಕಲ್ ಹತ್ರಕ್ಕೆ ಬಂದಾಗ ಅಪರಾತ್ರಿಯಲ್ಲಿ ದಾರಿ ಹೋಗ್ರಿಬ್ರು ಮಾತಾಡ್ತಾ ಹೋಗ್ತಾ ಇರೋದು ಸ್ಪಷ್ಟವಾಗಿ ಅವನಿಗೆ ಕೇಳಿಸುತ್ತೆ. ಒಂದು ಕ್ಷಣ ಅವನಿಗೆ ಅಳುಕು ಆಗುತ್ತೆ, ಮತ್ತೆ ಹೊಸ ವಿಚಾರ ಹೊಳೆದು ಧೈರ್ಯ ಆಗತ್ತೆ. ಅವನು ಬೇಗ ಬೇಗ ಹೆಜ್ಜೆ ಇಟ್ಕೊಂಡು ಅವ್ರ ಹತ್ರಕ್ಕೆ ಬರ್ತಾನೆ. ಒಮ್ಮೆಲೆ ತಕ್ಷಣ ಅವ್ರನ್ನ ಮಾತಾಡಿಸ್ಬಾರ್ದು ಅಂದ್ಕೊಳ್ತಾನೆ. ಆದರೆ ಅವ್ರಿಗೆ ತಿಳಿಯದೇ ಇರೋ ಹಾಗೆ ಅವ್ರ ಹಿಂದೆ ಹಿಂದೆ ನಿಧಾನವಾಗಿ ಬರ್ತಿರ್ತಾನೆ. ಆದರೆ ಎರಡು ಕ್ಷಣದ ನಂತರ ಅವನಿಗೆ ತುಂಬ ಆಶ್ಚರ್ಯ ಆಗತ್ತೆ. ಏಕೆಂದರೆ ಅವನ ಮುಂದ್ಗಡೆ ಹೋಗ್ತಾ ಇದ್ದಂತಹ ಒಬ್ಬ ವ್ಯಕ್ತಿಯ ಶರೀರ ಸ್ಪಷ್ಟವಾಗಿ ಗೋಚರಿಸ್ತಿರುತ್ತೆ. ಆದರೆ ಇನ್ನೊಬ್ಬ ವ್ಯಕ್ತಿಯ ಶರೀರ ಅಲ್ಲಿ ಕಾಣಿಸ್ತಾ ಇರೋದಿಲ್ಲ. ಆದರೆ ಶರೀರನೇ ಇಲ್ಲದೆ ಇರೋ ವ್ಯಕ್ತಿ ಮೇಲೆ ಒಂದು ದೊಡ್ಡ ಗಂಟಿರುತ್ತೆ. ಅವರಿಬ್ಬರ ಮಾತು ಇಂಪಾಗಿರುತ್ತೆ, ಸ್ಪಷ್ಟವಾಗಿ ಕೇಳಿಸ್ತಾ ಇರುತ್ತೆ. ಶರೀರ ಇಲ್ಲದೆ ಇರೋ ವ್ಯಕ್ತಿ ಹೇಳ್ತಾ ಇರ್ತಾನೆ, ಶೀನಪ್ಪ ಇವತ್ತು ಕುಡಿ ನೀರ್ಗೆ ಹೋಗೋಣ, ಅಲ್ಲಿ ಹೋಗ್ಬಿಟ್ಟು ಬಹಳ ದಿವಸ ಆಯಿತು ಅಂತ ಹೇಳ್ತಾ ಇರ್ತಾನೆ. ಅಂದರೆ ಕುಡಿಯನೂರು ಅನ್ನೋದು ಕೂಡ ಅದೊಂದು ಸ್ಥಳದ ಹೆಸರು. ಆಗ ಶರೀರ ಇರೋ ವ್ಯಕ್ತಿ ಹೇಳ್ತಾ ಇರ್ತಾನೆ, ಏ ಬರೋವಾಗ ಅಲ್ಲಿ ಹೋಗೋಣ ಅಪ್ಪಣ, ಮೊದಲು ಮಾಸ್ತಿಯಲ್ಲಿ ಒಂದು ಕತೆ ಆಗ್ಬಿಡ್ಲಿ, ಆಮೇಲೆ ಕುಡಿಯನೂರಿಗೆ ಹೋಗಿ ಮಾಮೂಲು ಪ್ರಕಾರ ಅಲ್ಲಿ ಶ್ರೀನಿವಾಸ ಕಲ್ಯಾಣ ಮಾಡೋಣ ಅಂತ ಹೇಳಿದಾಗ ಆ ಶರೀರ ಇಲ್ಲದೆ ಇರೋ ವ್ಯಕ್ತಿ ಹೇಳ್ತಾ ಇರ್ತಾನೆ, ಏ ಬೇಡ ಶೀನಪ್ಪ, ಮೊದಲು ಕುಡಿಯನೂರಿಗೆ ಹೋಗೋಣ, ನನಗೆ ಯಾಕೋ ತುಂಬ ಇಷ್ಟ ಅಂತ ಹೇಳಿದಾಗ, ಏನು ಕೈಯಾಲಿ ಅಪ್ಪಣ್ಣ ನಿನಗೆ, ಈ ವಯಸ್ಸಲ್ಲೂ ಆ ಚೆನ್ನಿನ ನೋಡಬೇಕು ಅಂತ ಚಪಲನೇ ನಿನಗೆ ಅಂತ ಹೇಳಿದಾಗ ಆ ದೇಹ ಇಲ್ಲದೆ ಇರೋ ವ್ಯಕ್ತಿ ಹೇಳ್ತಾ ಇರ್ತಾನೆ, ನಾನೇನು ಮಾಡಲ್ಲ ಶೀನಪ್ಪ, ಯಾವ ಭಾಗ್ಯ ಇದೆ ಈ ಪಾಪಿಗೆ, ಏನೋ ಸುಮ್ಮನೆ ನೋಡ್ಕೊಂಡು ಬರ್ತೀನಿ, ಅವಳಂತೂ ನಾನು ನೋಡೋಕ್ಕಾಗೋದಿಲ್ಲ, ಆದರೆ ಅವಳ ಮನಸ್ಸು ತುಂಬ ನಾನೇ ತುಂಬಿಕೊಂಡಿದ್ದೀನಲ್ವಾ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಆಗ ಇನ್ನೊಬ್ಬ ವ್ಯಕ್ತಿ ಹೇಳ್ತಾನೆ, ಹೌದು ಅಪ್ಪಣ್ಣ, ಮಿಕ್ಕವರ ಹಾಗೆ ಚಿನ್ನಿ ಕೆಟ್ಟ ಹೆಂಗಸಲ್ಲ, ಅವಳು ಸೂಳರ ಹೆಣ್ಮಗಳಾದರೂ ಕೂಡ ನಾಚಿಕೆ ನಾಗರಿಕತೆ ಇರೋ ಹೆಂಗಸು, ಜನರ ಕಣ್ಣಿಗೆ ಸೂಳೆ ಅಂತ ಅನಿಸಿದ್ರು ಕೂಡ ನಿಜವಾಗ್ಲೂ ಅವಳು ಗರ್ತಿ ಅಂತ ಹೇಳ್ತಾನೆ. ಆಗ ಆ ದೇಹ ಇಲ್ಲದೆ ಇರೋ ವ್ಯಕ್ತಿ ಹೇಳ್ತಾನೆ, ಅಯ್ಯೋ ಆ ಮಾತು 100 ಸರಿ ಹೇಳಪ್ಪ, ಅವಳು ಗರ್ತಿನೇ, ಆ ಮಾತು ಕೇಳೋಕೆ ನನಗೂ ತುಂಬ ಇಷ್ಟ, ಅವಳಿಗೂ ನನ್ನ ಮೇಲೆ ಭಾಳ ಪ್ರೀತಿ ಅಂತ ಒಂದು ಸಂತೋಷದ ಧ್ವನಿಯಲ್ಲಿ ಹೇಳ್ತಾನೆ. ಇದನ್ನೆಲ್ಲ ನರಸಿಂಹಯ್ಯ ತುಂಬ ಕುತೂಹಲದಿಂದ ನೋಡ್ತಾ ಅವರನ್ನ ಹಿಂಬಾಲಿಸ್ತಾ ಇರ್ತಾನೆ. ಒಬ್ಬ ವ್ಯಕ್ತಿ ಕೈ ಬೀಸ್ಕೊಂಡು ಎಲ್ಲ ಮನುಷ್ಯರು ಹಾಗೆ ನಡೆದು ಹೋಗ್ತಾ ಇದ್ದಾನೆ, ಆದರೆ ಪಕ್ಕದಲ್ಲಿ ಇನ್ನೊಬ್ಬ ವ್ಯಕ್ತಿ ಶರೀರನೇ ಇಲ್ಲ, ಗಂಟು ಮಾತ್ರ ಹೊತ್ಕೊಂಡು ಅವನ ಪಕ್ಕದಲ್ಲಿ ಹೋಗ್ತಾ ಇದ್ದಾನೆ. ಇಬ್ರು ಸ್ಪಷ್ಟವಾಗಿ ಮಾತಾಡ್ತಾ ಇದ್ದಾರೆ. ಇದೇನು ವಿಚಿತ್ರ ಅಂತೇಳಿ ಅನ್ಕೊಳ್ತಾನೆ. ನಾನು ಸಾಯದೆ ಇದ್ದಿದ್ರೆ ಅವಳನ್ನ ಖಂಡಿತವಾಗಿ ಮದುವೆ ಆಗ್ತಿದ್ದೆ, ಈ ಜನ ಜಾತಿಗೆಲ್ಲ ನಾನು ಹೆದರ್ಕೋತಾನೆ ಇರಲಿಲ್ಲ ಅಂತ ಶರೀರನೇ ಇಲ್ಲದೆ ಇರೋ ಅಪ್ಪಣ್ಣ ನುಡಿದಾಗ ಹಿಂದ್ಗಡೆ ಬರ್ತಾ ಇದ್ದ ನರಸಿಂಹಯ್ಯ ಒಂದು ಕ್ಷಣ ಸ್ತಬ್ಧನಾಗ್ತಾನೆ. ಸತ್ತು ಮನುಷ್ಯ ಮಾತಾಡ್ತಾ ಇದ್ದಾನ ಅನ್ಸುತ್ತೆ ಅವನಿಗೆ. ಅವನ ಜೊತೆಯಲ್ಲಿ ಬದುಕಿರೋ ಮನುಷ್ಯ ಒಬ್ಬ ನಿರ್ಭೀತಿಯಿಂದ ಮಾತಾಡ್ಕೊಂಡು ಹೋಗ್ತಾ ಇದ್ದಾನೆ. ಕಾಲುಗಳೇ ಇಲ್ಲದೆ ಇರೋ ಈ ಅಶರೀರಿ ನಡ್ಕೊಂಡು ಹೋಗ್ತಾ ಇದ್ದಾನ, ಮಸ್ತಕನೇ ಇಲ್ಲದೆ ಇರೋ ಮಾನವ ಗಂಟು ಹೊತ್ಕೊಂಡಿದ್ದಾನೆ. ಇದೆಷ್ಟು ವೈಚಿತ್ರ, ಭಯಾನಕ ವೈಚಿತ್ರ ಅನ್ಕೊಳ್ತಾನೆ. ಇದ್ದಕ್ಕಿದ್ದಾಗೆ ನರಸಿಂಹಯ್ಯನಿಗೆ ಕುತೂಹಲ, ಆಶ್ಚರ್ಯ ಮಾಯ ಆಗತ್ತೆ. ಅದ್ರ ಬದಲು ಭಯ ಹೆಚ್ಚಾಗಿ ಅವನ ಮೈನ ರೋಮಗಳು ನಿಮಿರಿ ನಿಲ್ಲುತ್ತವೆ. ತಕ್ಷಣವೇ ಮುಂದೆ ಬರ್ತಾನೆ. ಶರೀರ ಇದ್ದ ವ್ಯಕ್ತಿಯ, ಅಂದರೆ ಆ ವ್ಯಕ್ತಿಯ ಹೆಸರು ಶೀನಪ್ಪ ಅಂತ, ಅವ್ರ ಕಾಲುಗಳನ್ನು ಗಟ್ಟಿಯಾಗಿ ಹಿಡ್ಕೊಂಡು, ಸ್ವಾಮಿ ನನ್ನ ಉದ್ಧಾರ ಮಾಡಬೇಕು ನೀವು ಅಂತ ನರಸಿಂಹಯ್ಯ ಹೇಳ್ತಾನೆ. ಯಾರಪ್ಪ ನೀನು ಅಂತ ಶೀನಪ್ಪ ಅವ್ರು ಕೇಳಿದಾಗ, ನಾನು ದಿಕ್ಕಿಲ್ದವನು ಸ್ವಾಮಿ, ಅಪ್ಪ ಅಮ್ಮ ಒಡ ಹುಟ್ಟಿದವರು ಯಾರೂ ಇಲ್ಲ ಅಂತ ಹೇಳ್ತಾನೆ. ಅಯ್ಯೋ ಪಾಪ, ಎಷ್ಟು ದುರದೃಷ್ಟ ನಿಂದು, ಹೇಳಪ್ಪ ಹೇಳು ಅಂತ ಶೀನಪ್ಪ ಹೇಳಿದಾಗ, ಆಹಾ, ತನ್ನ ಸುಳ್ಳಿನ ನಟನೆ ಎಷ್ಟು ಚೆನ್ನಾಗಿ ಯಶಸ್ವಿ ಆಯಿತು ಅಂತ ನರಸಿಂಹಯ್ಯ ಹಿಗ್ತಾನೆ. ಅಪ್ಪಣ್ಣ, ಇವನು ನೋಡಿದ್ಯಾ ಅಂತೇಳ್ಬಿಟ್ಟು ಶರೀರ ಇಲ್ಲದೆ ಇರೋ ಮನುಷ್ಯನನ್ನು ಸೀನಪ್ಪ ಕೇಳಿದಾಗ, ನೋಡ್ದೆ ಸೀನಪ್ಪ ಅಂತ ಶರೀರವಿಲ್ಲದೆ ಇರೋ ಅಪ್ಪಣ್ಣ ಹೇಳ್ತಾನೆ. ತುಂಬ ಅದೃಷ್ಟ ಸೀನ ಪಾಪ ಇವನಲ್ವೇ ಅಂದಾಗ, ಅಲ್ಲ ಶೀನಪ್ಪ ಅಂತ ಹೇಳ್ಬಿಟ್ಟು ಅಪ್ಪಣ್ಣ ಹೇಳ್ತಾನೆ. ಏ ತಪ್ಲಿ ಹುಡುಗ, ಅನ್ಯಾಯವಾಗಿ ಬಲಿ ಆಗ್ತಾ ಇರೋದು ದುರದೃಷ್ಟ ಅಲ್ವೇನಪ್ಪ ಅಂದಾಗ, ಶೀನಪ್ಪ ನೀನು ಮೋಸ ಹೋಗಬೇಡ, ಅವನು ಹೇಳ್ತಾ ಇರೋದೆಲ್ಲ ಸುಳ್ಳು ಅಂತ ಹೇಳ್ಬಿಟ್ಟು ದೇಹ ಇಲ್ಲದೆ ಇರೋ ಮನುಷ್ಯ ಹೇಳ್ತಾನೆ. ಅಂದರೆ ಅಂತ ಸೀನಪ್ಪ ಕೇಳ್ತಾನೆ. ಅಷ್ಟರಲ್ಲಾಗಲೇ ನರಸಿಂಹಯ್ಯನಿಗೆ ಎದೆ ಡವಗುಟ್ಟಕ್ಕೆ ಶುರು ಆಗುತ್ತೆ, ಮುಖ ಕಪ್ಪಿಟ್ಟು ಬೆವರು ಹರಿಯೋಕ್ಕೆ ಶುರು ಆಗುತ್ತೆ. ಶರೀರನ ಇಲ್ಲದೆ ಇರೋ ಅಪ್ಪಣ್ಣ ಹೇಳಕ್ ಪ್ರಾರಂಭ ಮಾಡ್ತಾನೆ. ಅಂದರೆ ಅವನೊಬ್ಬ ಕೊಲೆಗಡುಕ ಅಂತ ಹೇಳಿದಾಗ, ಅಯ್ಯೋ ನಿಜನಾ ಅಪ್ಪಣ್ಣ ಅಂತ ಶೀನಪ್ಪ ಕೇಳಿದಾಗ, ಸಂದೇಹನೇ ಇಲ್ಲ ಶೀನಪ್ಪ, ನಾನು ಬದುಕಿದ್ದಾಗ ಒಂದು ವೇಳೆ ಸುಳ್ಳು ಹೇಳ್ತಿದ್ನೋ ಏನೋ, ಆದರೆ ಸತ್ ಮೇಲೆ ಸುಳ್ಳು ಹೇಳ್ತೀನಿಯಾ ಅಂತ ಹೇಳಿದಾಗ, ಏ ಛೇ ಛೇ, ನೀನು ಸುಳ್ಳುಗಾರ ಅಂತಂದ್ರೆ ನನ್ನ ಬಾಯಲ್ಲಿ ಹುಳ ಬೀಳುತ್ತೆ, ಸುಮ್ಮನಿರಪ್ಪಣ್ಣ ಅಂತ ಸೀನಪ್ಪ ಹೇಳಿದಾಗ, ತಬ್ಲಿ ಅಂತ ಹೇಳಿದ್ನಲ್ಲ ಅದೇ ಮೊದಲನೇ ಸುಳ್ಳು. ತುಮಕೂರು ಡಿಸ್ಟ್ರಿಕ್ಟಲ್ಲಿ ಇವರ ಅಪ್ಪ ಅಮ್ಮ ಅಣ್ಣ ತಮ್ಮಂದರು ಅಕ್ಕ ತಂಗಿಯರು ಎಲ್ಲರೂ ಇದ್ದಾರೆ ಅಂತ ಹೇಳ್ಬಿಟ್ಟು ನರಸಿಂಹಯ್ಯನ ಎಲ್ಲ ಸಂಗತಿಗಳನ್ನು ಅಪ್ಪಣ್ಣ ಸ್ಪಷ್ಟವಾಗಿ ವಿವರಿಸ್ತಾನೆ. ಈ ಮಾತನ್ನು ಕೇಳಿ ಸೀನಪ್ಪ ಅವ್ರಿಗೆ ಆಶ್ಚರ್ಯ ಆಗತ್ತೆ. ನರಸಿಂಹಯ್ಯನಿಗೂ ಕೂಡ ನಡಿಗೆ ನಿಧಾನ ಆಗತ್ತೆ. ತನ್ನ ವಿಷಯ ಎಲ್ಲ ಇವ್ರಿಗೆ ಹೇಗೆ ಗೊತ್ತಾಯಿತು? ಇವ್ರು ತನ್ನನ್ನು ಯಾವತ್ತೂ ನೋಡಿಲ್ಲ, ಗುರ್ತಿಲ್ಲ, ಪರಿಚಯ ಇಲ್ಲ, ಆದರೂ ಕೂಡ ತನ್ನ ಎಲ್ಲ ಸಂಗತಿಗಳನ್ನು ನಡೆದ ನಡೆದ ಹಾಗೆ ಹೇಳ್ತಾ ಇದ್ದಾರಲ್ಲ ಅಂದ್ಬಿಟ್ಟು ನರಸಿಂಹಯ್ಯನ ಮನಸ್ಸು ಆ ಯೋಚನೆಯಲ್ಲಿ ಮುಳುಗಿ ಹೋಗಿರುತ್ತೆ. ನಾನು ಹೇಳಿದ್ದೆಲ್ಲ ಸರಿಯೇನೋ ಕೇಳಪ್ಪ ಶೀನಪ್ಪ ಅಂತ ಅಪ್ಪಣ್ಣ ಹೇಳಿದಾಗ, ಸುಳ್ಳು ಸ್ವಾಮಿ ಅಂತ ನರಸಿಂಹಯ್ಯ ಹೇಳ್ತಾನೆ. ನೋಡು, ಮನಸ್ಸಲ್ಲೊಂದಿಟ್ಕೊಂಡು ಮಾತಲ್ಲೊಂದು ಯಾಕೆ ಆಡ್ತಾ ಇದೀಯಾ? ಸುಳ್ಳು ಹೇಳೋದಕ್ಕೆ ಅಪ್ಪಣ್ಣ ಬದುಕಿರೋ ಮನುಷ್ಯ ಅಲ್ಲ. ಯಾವ ಪುರುಷಾರ್ಥಕ್ಕೆ ಅಂತ ಅವನು ಸುಳ್ಳು ಹೇಳ್ತಾನೆ? ಅವನು ಸತ್ತೋಗಿರೋ ಮನುಷ್ಯ, ದೇಹ ಇಲ್ಲದೆ ಇರೋ ಆತ್ಮ. ಆತ್ಮಗಳು ಯಾವತ್ತೂ ಸುಳ್ಳು ಆಡೋದಿಲ್ಲ, ಅವಕ್ಕೆ ದಿವ್ಯ ದೃಷ್ಟಿ ಇರುತ್ತೆ. ಈ ಲೋಕದಲ್ಲಿ ಯಾರು ಯಾವ ಸುಳ್ಳು ತಪ್ಪುಗಳನ್ನು ಕೂಡ ಈ ಆತ್ಮಗಳಿಂದ ಮುಚ್ಚಿಡೋಕ್ಕೆ ಸಾಧ್ಯ ಇಲ್ಲ ಅಂತ ಸೀನಪ್ಪ ಹೇಳ್ತಾನೆ. ಸೀನಪ್ಪನ ಮಾತನ್ನು ಕೇಳ್ತಾ ಮೂಕವಾಗಿದ್ದ ನರಸಿಂಹಯ್ಯನ್ಗೆ ಪ್ರೇತಗಳು ಸದಾ ನಿಜವನ್ನೇ ನುಡಿಯುತ್ತವೆ ಅನ್ನೋ ಒಂದು ಅಂಶ ಗೊತ್ತಾಗುತ್ತೆ. ಏನಯ್ಯ ಹೇಳ್ತೀಯಾ ಅಂತ ಸೀನಪ್ಪ ಅವ್ರು ಕೇಳಿದಾಗ ನರಸಿಂಹಯ್ಯ ಇನ್ನೊಂದ್ಸಲ ಅವ್ರ ಪಾದಗಳನ್ನು ಹಿಡ್ಕೊಳ್ತಾನೆ. ಹೌದು ಸ್ವಾಮಿ, ನಾನು ನಿಜವಾಗ್ಲೂ ಅಪರಾಧಿ, ನನ್ನ ತಪ್ಪುಗಳನ್ನೆಲ್ಲ ಮನ್ನಿಸ್ಬಿಡಿ, ನಾನು ಸುಳ್ಳು ಹೇಳಿದೆ, ನನಗೆ ನೀವೇ ದಿಕ್ಕು ಅಂತ ಅಳ್ತಾ ಅಳ್ತಾ ಬೇಡ್ಕೊಳ್ತಾನೆ. ಆಗ ಇವನನ್ನು ಏನು ಮಾಡೋದಪ್ಪಣ್ಣ ಅಂತ ಸೀನಪ್ಪ ಕೇಳಿದಾಗ, ಪೊಲೀಸರ ಕೈ ಕೊಟ್ಬಿಡೋಣಪ್ಪ, ಅನಾಯಾಸವಾಗಿ ಅಪರಾಧಿ ಸಿಕ್ಕಿಬಿದ್ದಿದ್ದಾನೆ, ಕೊಲೆಗಡುಕನಿಗೆ ಸರಿಯಾದ ಶಿಕ್ಷೆ ಆಗಬೇಕು ಅಂತ ಹೇಳ್ಬಿಟ್ಟು ಅಪ್ಪಣ್ಣ ಹೇಳ್ತಾನೆ. ಅದನ್ನು ಕೇಳಿದ ನರಸಿಂಹಯ್ಯಂಗೆ ಮತ್ತಷ್ಟು ಭೀತಿ ಹೆಚ್ಚಾಗ್ತಾ ಹೋಗುತ್ತೆ. ಸ್ವಾಮಿ ಹಾಗೆ ಮಾಡಬೇಡಿ ಸ್ವಾಮಿ, ನಿಮ್ಮ ದಮ್ಮಯ್ಯ ಅಂತೀನಿ, ನೀವೇ ನನಗೆ ಗತಿ ಅಂತ ಹೇಳ್ಬಿಟ್ಟು ಅಂಗ್ಲಾಚ್ತಾನೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.